ಇಮ್ಯಾಜಿನ್ ನಿಮ್ಮ ಹಣವನ್ನು ನೀವು ಸೇವಿಂಗ್ ಬ್ಯಾಂಕ್ ಅಕೌಂಟಲ್ಲಿ ಸೇಫ್ ಆಗಿ ಇಟ್ಕೊಂಡಿದ್ದೀನಿ, ಹಾಗೆ ಅಮೌಂಟ್ ನನ್ನ ಹತ್ರ ಸೇಫ್ ಆಗಿದೆ ಅಂತ ನೀವೇನಾದರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ you are absolutely wrong. Because every single day, ಪ್ರತಿ ದಿನಾನೂ ನಿಮ್ಮ ಹಣದ ವ್ಯಾಲ್ಯೂ ಕಾಲ ಕಾಲಕ್ಕೆ ಕಡಿಮೆ ಹಾಕೊಂಡು ಹೋಗ್ತಾ ಇರುತ್ತೆ. ಎಕ್ಸಾಂಪಲ್, ಲಾಸ್ಟ್ ಒಂದು ವರ್ಷದ ಹಿಂದೆ 1 kg ರೈಸ್ಗೆ ನೀವು ಎಷ್ಟು ದುಡ್ಡು ಕೊಡ್ತಾ ಇದ್ರಿ, ಇವತ್ತು ಎಷ್ಟು ಕೊಡ್ತಾ ಇದ್ದೀರಾ ಅಂತ ನೀವೇ ಒಂದ್ಸತಿ ಚೆಕ್ ಮಾಡಿ ಅರ್ಥ ಆಗುತ್ತೆ. ಪರ್ಚೇಸಿಂಗ್ ಪವರ್ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಮ್ಮ ಹತ್ರ ಇರೋ ಹಣವನ್ನು ನಾವು ಐಡಲ್ ಆಗಿ ಇಟ್ಕೊಳ್ತಕ್ಕಂಥ ಸಿಚುವೇಶನ್ ಇದೆ ಅಂತಂದ್ರೆ that itself is one of the biggest risk. So ಇವತ್ತಿನ ಸಿಚುವೇಶನ್ಗೆ ಇನ್ವೆಸ್ಟ್ಮೆಂಟ್ ಅಂತಕ್ಕಂಥದ್ದು ಆಯ್ಕೆಯಾಗಿ ಉಳಿದಿಲ್ಲ ನಮ್ಮ ಎದುರುಗಡೆಗೆ. ಪ್ರತಿನಿತ್ಯ ನಮ್ಮ ಹತ್ರ ಇರ್ತಕ್ಕಂಥ ಹಣವನ್ನು ನಾವು ದುಡಿಸ್ಲೇಬೇಕಾದಂತಹ ಒಂದು ಸಿಚುವೇಶನ್ಸ್ಗಳು ನಮ್ಮ ಎದುರುಗಡೆಗೆ ಬಂದು ನಿಂತ್ಕೊಂಡಿದೆ. ಅದನ್ನು ಮಾಡಬೇಕು ಅಂತಂದ್ರೆ ನಮ್ಮ ಹಣವನ್ನು ಇನ್ವೆಸ್ಟ್ ಮಾಡಲೇಬೇಕು. ಬಟ್ ಪ್ರಾಬ್ಲಮ್ ಏನಪ್ಪಾ ಅಂತ ಅಂದ್ರೆ, ಇನ್ವೆಸ್ಟ್ಮೆಂಟ್ಗೆ ಬಂದರೆ ಸುಮಾರು ರೀತಿಯಾದಂಥ ಅವಕಾಶಗಳು, ಸುಮಾರು ರೀತಿಯಾದಂಥ ಆಪ್ಷನ್ಸ್ಗಳು ನಮ್ಮ ಎದುರುಗಡೆಗೆ ದಿನೇ ದಿನೇ ಹುಟ್ಕೊಳ್ತಾ ಇದೆ ಆ್ಯಂಡ್ ಆಲ್ರೆಡಿ ಕೂಡ ಇದೆ. ಆ್ಯಂಡ್ ಸ್ಟಾಕ್ಸ್ ಮಾರ್ಕೆಟಲ್ಲಿ ಸ್ಟಾಕ್ಸ್ಗಳು ಅಂತ ನಾವು ನೋಡ್ತೀವಿ ಅಂತಂದ್ರೆ ಸಾವಿರಾರು ಗಂಟಲೆ ಸ್ಟಾಕ್ಸ್ಗಳು ನಮ್ಮ ಎದುರುಗಡೆ ಕೂತ್ಕೊಳ್ಳುತ್ತೆ. ಈ ರೀತಿಯಾದಂಥ ಸಂದರ್ಭದಲ್ಲಿ ತುಂಬಾ ಕನ್ಫ್ಯೂಷನ್ ಇರುತ್ತೆ. ಎಸ್ಪೆಷಲಿ ಬಿಗಿನರ್ ನೀವಾಗಿದ್ರೆ ಎಲ್ಲಿ ಇನ್ವೆಸ್ಟ್ ಮಾಡಲಿ ನನ್ನ ಹಣವನ್ನ ಅಂತಕ್ಕಂಥ ಕನ್ಫ್ಯೂಷನ್ಸ್ಗಳು ನಿಮಗೆ ಕಾಡ್ತಾ ಇರುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ there is something called as index investing ಆಪ್ಷನ್ಸ್ಗಳು. ಇದ್ರ ಬಗ್ಗೆ ನಾನು ಮಾತಾಡಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು, ಯಾವ ರೀತಿ ನಿಮ್ಮ ಹಣವನ್ನ ಇವೊಂದೋ ನೀವು ಬಿಗಿನರ್ ಆಗಿದ್ರು ಕೂಡ, ನಿಮ್ಗೆ ಏನೂ ಗೊತ್ತಿಲ್ಲ ಮಾರ್ಕೆಟ್ ಬಗ್ಗೆ ಅಂತಂದ್ರೂ ಕೂಡ ಸಿಸ್ಟಮೆಟಿಕಲಿ ಫಂಡ್ ಮ್ಯಾನೇಜರ್ಕಿನ್ನ ಬೆಟರ್ ವೇದಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥ ಅವಕಾಶಗಳು ಇವತ್ತಿನ ಸಿಚುವೇಶನ್ಸ್ ಇದೆ. ಯಾವ ರೀತಿಯಾದಂಥ ಎಕ್ಸಾಕ್ಟ್ ಸ್ಟೆಪ್ಸ್ಗಳನ್ನ ನೀವು ತಗೊಳ್ಬೇಕು ಅನ್ನೋದನ್ನ ಇನ್ ಡೀಟೇಲ್ ಆಗಿ ನಾನು ಮಾತಾಡಕ್ಕೆ ಹೋಗ್ತಾ ಇದ್ದೀನಿ. ಬಟ್ ನಂದು ಒಂದೇ ರಿಕ್ವೆಸ್ಟ್ ಏನಪ್ಪಾ ಅಂತ ಅಂದ್ರೆ, ಈ ವಿಡಿಯೋನ ಕೊನೆವರೆಗೂ ನೋಡಿ, ಕಂಪ್ಲೀಟ್ ಆಗಿ ಅರ್ಥ ಮಾಡ್ಕೊಳ್ಳಿ, then think about action. So ಪೂರ್ತಿಯಾಗಿ ನೋಡ್ತಕ್ಕಂಥದ್ದು ತುಂಬಾ ತುಂಬಾ ಮುಖ್ಯ. ಈ ವಿಡಿಯೋನ ಒಂದಕ್ಕೊಂದಕ್ಕೆ ಲಿಂಕ್ ಇರುತ್ತೆ. ಹಾಗಾಗಿ ಆ್ಯಂಡ್ ಇಂಪಾರ್ಟೆಂಟ್ಲಿ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ವ್ಯಾಲ್ಯೂಯಬಲ್ ಅನ್ಸಿದ್ರೆ ಕಂಟೆಂಟು ನಿಮ್ಗೆ ಗೊತ್ತಿರ್ತಕ್ಕಂಥವ್ರಿಗೆ ಶೇರ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಫ್ರೀ ಆಗಿರುತ್ತೆ, ಬಟ್ ನಮಗೆ ತುಂಬಾನೇ ಒಂದು ಮೋಟಿವೇಶನ್ ತಂದು ಕೊಡುತ್ತೆ ನೆಕ್ಸ್ಟ್ ವಿಡಿಯೋಗೆ ಇನ್ನೂ ಬೆಟರ್ ಆಗಿ ಪ್ರಿಪೇರ್ ಆಗಲಿಕ್ಕೆ. ಸೊ ಸಬ್ಜೆಕ್ಟ್ ಕಡೆಗೆ ಮೂವ್ ಆಗೋಣ. ಫಸ್ಟ್ ಥಿಂಗ್ ಫಸ್ಟ್, ಎರಡು ರೀತಿಯಾದಂತಹ ಇನ್ವೆಸ್ಟ್ಮೆಂಟ್ ಸ್ಟೈಲ್ಸ್ಗಳನ್ನು ನಾವು ಡಿವೈಡ್ ಮಾಡ್ಬೋದು ಇನ್ವೆಸ್ಟಿಂಗಲ್ಲಿ. ಒಂದು ಪ್ಯಾಸಿವ್ ಇನ್ವೆಸ್ಟಿಂಗ್ ಅಂತ ಹೇಳ್ತಾರೆ, ಇನ್ನೊಂದು ಆಕ್ಟಿವ್ ಇನ್ವೆಸ್ಟಿಂಗ್ ಅಂತ ಹೇಳ್ತಾರೆ. ಫಸ್ಟ್ ಆಕ್ಟಿವ್ ಇನ್ವೆಸ್ಟಿಂಗ್ ಬಗ್ಗೆ ಅರ್ಥ ಮಾಡ್ಕೊಂಡ್ಬಿಡೋಣ. ಆಕ್ಟಿವ್ ಇನ್ವೆಸ್ಟಿಂಗ್ ಅಲ್ಲಿ ಎರಡು ರೀತಿಯಾಗಿ ಮತ್ತೆ ಫರ್ದರ್ ಡಿವೈಡ್ ಆಗುತ್ತೆ. ಒಂದು, ನೀವು ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ಬೋದು. ನೀವೇ ಖುದ್ದಾಗಿ ನಿಮ್ಮ ಹಣವನ್ನು ಡಿಫ್ರೆಂಟ್ ಸ್ಟಾಕ್ಸ್ಗಳಲ್ಲಿ, ಡಿಫ್ರೆಂಟ್ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಹುಡುಕೊಂಡು ಕುತ್ಕೊಂಡು ತಲೆ ಕೆಡಿಸ್ಕೊಂಡೆಲ್ಲ ಇನ್ವೆಸ್ಟ್ ಮಾಡ್ತಕ್ಕಂಥ ಅವಕಾಶಗಳು ಆಕ್ಟಿವ್ ಹೆಸರಲ್ಲೇ ಇದೆ. ಇನ್ನೊಂದು ಬಂದು ಆಕ್ಟಿವ್ ಮ್ಯೂಚುವಲ್ ಫಂಡ್ಸ್ಗಳಂತ ಬರುತ್ತೆ. ಬೇಸಿಕಲಿ ನೀವು ಮ್ಯೂಚುವಲ್ ಫಂಡಲ್ಲೇ ಇನ್ವೆಸ್ಟ್ ಮಾಡಿದ್ರು ಕೂಡ ನಾವು ತಲೆ ಕೆಡಿಸ್ಕೋತಾ ಇರಲ್ಲ, ಬಟ್ ಮ್ಯೂಚುವಲ್ ಫಂಡ್ ಮ್ಯಾನೇಜರ್ಸ್ಗಳು ಅಥವಾ ಒಂದು ಟೀಮಲ್ಲಿ ಇರ್ತಕ್ಕಂಥವ್ರು ತಲೆ ಕೆಡಿಸ್ಕೊಂಡು ಇನ್ವೆಸ್ಟ್ ಮಾಡ್ತಾರೆ. Well, this is good. And ಅವ್ರ ಪ್ರಕಾರ ಈಗ ನಾವಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀವಿ, ಅವ್ರದ್ದು ಆಕ್ಟಿವ್ ಇನ್ವಾಲ್ವ್ಮೆಂಟ್ ಇದೆ ಅಂತಂದ್ರೆ ಏನಾಗುತ್ತೆ, ಚಾರ್ಜಸ್ಗಳು ಅಪ್ಲೈ ಆಗುತ್ತೆ. ಎಕ್ಸ್ಪೆನ್ಸ್ ರೇಷಿಯೋ ಅಂತ ಹೇಳ್ತಾರೆ ಟೆಕ್ನಿಕಲಿ. ಆ ಎಕ್ಸ್ಪೆನ್ಸ್ ರೇಷಿಯೋಸ್ಗಳು ಈ ರೀತಿಯಾದಂತಹ ಆಕ್ಟಿವ್ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಜಾಸ್ತಿ ಇರುತ್ತೆ. ಸೊ ಹಾಗಿದ್ರೆ ರಿಟರ್ನ್ ಜಾಸ್ತಿ ಬರಬೇಕಲ್ವಾ ಸರ್?
ತಮಾಷೆ ವಿಷಯ ಏನಪ್ಪಾ ಅಂತ ಅಂದ್ರೆ, 80% of the actively fund ಮ್ಯಾನೇಜರ್ಸ್ಗಳೇನಾರೋ ಇವತ್ತಿನ ಸಿಚುವೇಶನ್ಸ್ಗಳಲ್ಲಿ nifty ಈ ರೀತಿಯಾದಂತಹ ಇಂಡೆಕ್ಸ್ಗಳೇನಿದೆಯೋ ಆ ಇಂಡೆಕ್ಸ್ಗಳ ರಿಟರ್ನ್ ಅನ್ನ ಬೀಟ್ ಮಾಡೋಕ್ಕಾಗ್ತಿಲ್ಲ ಓವರ್ the long run. ಇದರ ಹಿಂದೆ ರೀಸನ್ಸ್ಗಳೇನೇ ಇರ್ಬೋದು, ಬಟ್ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತಂದ್ರೆ ಈ ಒಂದು ಸಿಚುವೇಶನ್ಲಿ ಹೈಯರ್ ಚಾರ್ಜಸ್ಗಳನ್ನ ಕೊಟ್ಟು ನಾವು ಕಡಿಮೆ ರಿಟರ್ನ್ ಅಥವಾ ಮಾರ್ಕೆಟನ್ನೇ ಬೀಟ್ ಮಾಡ್ತಿಲ್ಲ ಅಂತಂದ್ರೆ, does it make sense? Absolutely no. ಎಲ್ಲ ಮ್ಯೂಚುವಲ್ ಫಂಡ್ಸ್ಗಳು ಸರಿ ಇಲ್ಲ ಅಂತ ನಾನು ಹೇಳ್ತಿಲ್ಲ, but most of the mutual ಫಂಡ್ಸ್ಗಳು, actively managed mutual ಫಂಡ್ಸ್ಗಳು market ರಿಟರ್ನ್ಸ್ನ beet ಮಾಡ್ತಿಲ್ಲ. This is the fact as per the data. So ಹಾಗಿದ್ರೆ ಯಾವುದು ಬೆಟರ್ ಆಪ್ಷನ್ ಅಂತ ನೀವು ಕೇಳ್ತೀರಾ ಅಂತಂದ್ರೆ, ಎರಡನೇ ಆಪ್ಷನ್ ಏನಿದೆಯೋ ಪ್ಯಾಸಿವ್ ಸ್ಟೈಲ್ ಆಫ್ ಇನ್ವೆಸ್ಟಿಂಗ್ ಅಂತ ಹೇಳ್ತಾರೆ. ಇನ್ the sense, ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ, ಅವರು ಆ ಇನ್ವೆಸ್ಟ್ಮೆಂಟ್ ಅನ್ನ ತಗೊಂಡು, ನೀವು ಪ್ಯಾಸಿವ್ ಮ್ಯೂಚುವಲ್ ಫಂಡ್ಸ್ಗಳೇ ಇರ್ಬೋದು ಅಥವಾ ಪ್ಯಾಸಿವ್ ETFಸ್ಗಳು ಅಂತ ಬರುತ್ತೆ, ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ಸ್ಗಳು, let stick mutual ಫಂಡ್ಸ್ಗಳು ಅಂತಾನೆ ಅನ್ಕೊಳ್ಳೋಣ. ಇದನ್ನ ಇಂಡೆಕ್ಸ್ ಮ್ಯೂಚುವಲ್ ಫಂಡ್ ಅಂತಾನೂ ಕರೀತಾರೆ. ಈ ರೀತಿಯಾದಂತಹ ಟೈಪ್ ಆಫ್ ಇನ್ವೆಸ್ಟ್ಮೆಂಟ್ ಅಲ್ಲಿ ನೀವು ಮಾಡ್ತೀರಾ, for example XYZ index mutual fund ಅಂತ ಅನ್ಕೊಳ್ಳಿ, ಅದರಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರಾ ಅಂತ ಅಂದ್ರೆ ನಿಮ್ಮ ಇನ್ವೆಸ್ಟ್ಮೆಂಟಿನ ಹಣವನ್ನ ಅವರು ರ್ಯಾಂಡಮ್ ಆಗಿ ಅವ್ರಿಗೆ ಹೆಂಗ್ ಬೇಕು ಹಂಗೆ ಇನ್ವೆಸ್ಟ್ ಮಾಡಲ್ಲ. ಫಾರ್ ಎಕ್ಸಾಂಪಲ್, ಈಗ nifty 50 ರಿಲೇಟೆಡ್, nifty 50ಗೆ ಸಂಬಂಧಪಟ್ಟಿರ್ತಕ್ಕಂತಹ ಇಂಡೆಕ್ಸ್ ಮ್ಯೂಚುವಲ್ ಫಂಡ್ ಅಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರಾ ಅಂತಂದ್ರೆ nifty 50ಯನ್ನ ಕಾಪಿ ಪೇಸ್ಟ್ ಮಾಡ್ತಕ್ಕಂಥ ಕೆಲಸವನ್ನ ಅವ್ರು ಮಾಡ್ತಾರೆ. ಸೊ ನೀವು ಅವರಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಡೈರೆಕ್ಟ್ಲಿ ನೀವು nifty 50ಯಲ್ಲಿ ಇನ್ವೆಸ್ಟ್ ಮಾಡಿದ ಹಾಗೆ ಲೆಕ್ಕ. ಹಿಸ್ಟಾರಿಕಲಿ nifty 50 ಅರೌಂಡ್ 12-13 ಪರ್ಸೆಂಟೇಜ್ನಷ್ಟು ರಿಟರ್ನ್ ಅನ್ನ ವರ್ಷದಿಂದ ವರ್ಷಕ್ಕೆ ಕಂಪೌಂಡೆಡ್ ವೇದಲ್ಲಿ ಹೂಡಿಕೆದಾರರಿಗೆ ಕೊಟ್ಟಿರುತ್ತೆ. ಸಿಮಿಲರ್ ರಿಟರ್ನ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಇಂಡೆಕ್ಸ್ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತೀವಿ nifty 50ಗೆ ಸಂಬಂಧಪಟ್ಟ ಹಾಗೆ ಅಂತಂದ್ರೆ. ಇದಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಆಪ್ಷನ್ಸ್ಗಳಿದೆ, ಅದನ್ನು ಆಮೇಲೆ ಮಾತಾಡೋಣ. But in simple sense, active mutual ಫಂಡ್ಸ್ಗಳಲ್ಲಿ ಚಾರ್ಜಸ್ಗಳು ಜಾಸ್ತಿ ಇರುತ್ತೆ, ಅದ್ರ ತಕ್ಕ ಹಾಗೆ ರಿಟರ್ನ್ ಕೊಟ್ಟರೆ ಓಕೆ, ಬಟ್ ರಿಟರ್ನ್ ಕೊಡ್ತಿಲ್ಲ ಮೋಸ್ಟ್ ಆಫ್ the mutual ಫಂಡ್ಸ್ಗಳು. So ಹಾಗಾಗಿ ಬೆಟರ್ ವೇ ಟು ಇನ್ವೆಸ್ಟ್ ಇವತ್ತಿನ ಸಿಚುವೇಶನ್ಸ್ಗಳಲ್ಲಿ ಅಂತಂದ್ರೆ index investing ಅಂತ ಹೇಳ್ಬೋದು. In fact, one of the famous investors ಆಗಿರ್ತಕ್ಕಂತಹ ವಾರನ್ ಬಫೆಟ್ ಅವರು ಕೂಡ ಹೇಳ್ತಾರೆ, index investing is the best investment options ಇವತ್ತಿನ ಸಿಚುವೇಶನ್ಸ್ಗೆ ಅಂತ. And the very good part ಏನು ಅಂತ ಅಂದ್ರೆ, ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ ಕೇಸ್ ನೀವು ಬಿಗಿನರ್ ಆಗಿದ್ದೀರಾ, ನಿಮ್ಗೆ ಏನೂ ಗೊತ್ತಿಲ್ಲ stock market ಬಗ್ಗೆ ಅಂತಂದ್ರೂ ಕೂಡ ಈ ರೀತಿಯಾದಂಥ ಇನ್ವೆಸ್ಟ್ಮೆಂಟ್ ಅವಕಾಶಗಳು ನಾಳೆಯಿಂದಾನೇ ನಿಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿನ ಸ್ಟಾರ್ಟ್ ಮಾಡೋದ್ರ ಕಡೆಗೆ ಸಹಾಯ ಮಾಡುತ್ತೆ. Because ಇದರಲ್ಲಿ ಕನ್ಫ್ಯೂಷನ್ಸ್ಗಳು ನಿಮಗೂ ಇರಲ್ಲ, ಅವ್ರಿಗೂ ಇರಲ್ಲ. ಏನ್ ಮೇಜರ್ ಡಿಫರೆನ್ಸ್ ಬರುತ್ತೆ ಆಕ್ಟಿವ್ ಮ್ಯಾನೇಜ್ಡ್ ಮ್ಯೂಚುವಲ್ ಫಂಡ್ಸ್ಗೂ ಹಾಗೆ ಈ ರೀತಿಯಾದಂಥ ಇಂಡೆಕ್ಸ್ ಮ್ಯೂಚುವಲ್ ಫಂಡ್ಸ್ಗೂ? ಫಸ್ಟ್ ಆಫ್ ಆಲ್ ನಾನು ಆಲ್ರೆಡಿ ಹೇಳಿದೆ, ಆಕ್ಟಿವ್ ಆಗಿ ಮ್ಯಾನೇಜ್ ಮಾಡ್ತಾರೆ ಮ್ಯೂಚುವಲ್ ಫಂಡ್ಸ್ಗಳು ಆಕ್ಟಿವ್ ಇರ್ತಕ್ಕಂಥವ್ರು. ಸೊ ಹಾಗಾಗಿ ಅದರಲ್ಲಿ ಎಕ್ಸ್ಪೆನ್ಸ್ ರೇಷಿಯೋನು ಕೂಡ ಜಾಸ್ತಿ ಇರುತ್ತೆ. ಸಿಮಿಲರ್ಲಿ ಇಂಡೆಕ್ಸ್ ಫಂಡ್ ಅಲ್ಲಿ ನಾವು ನೋಡ್ತೀವಿ ಅಂತ ಅಂದ್ರೆ ಎಕ್ಸ್ಪೆನ್ಸ್ ರೇಷಿಯೋ ಕಡಿಮೆ ಇರುತ್ತೆ, because ಅವರ ಎಫರ್ಟೇ ಇದರಲ್ಲಿ ಕಡಿಮೆ ಇರೋದ್ರಿಂದ ಜಾಸ್ತಿ ಅವರು ಚಾರ್ಜಸ್ಗಳನ್ನ ಇಟ್ಕೊಂಡಿರಲ್ಲ ಈ ರೀತಿಯಾದಂತಹ ಇನ್ವೆಸ್ಟ್ಮೆಂಟ್ ಅವಕಾಶಗಳಲ್ಲಿ. Ideally 1 to 2%, 3%, 1 to 2% ideally charge ಮಾಡ್ತಾರೆ ಆಕ್ಟಿವ್ಲಿ ಮ್ಯಾನೇಜ್ಡ್ ಮ್ಯೂಚುವಲ್ ಫಂಡ್ಸ್ಗಳಿಗೆ. ವೆರಿನ್ ಇಂಡೆಕ್ಸ್ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಇದು 0.05, 0.03 ಪರ್ಸೆಂಟೇಜಿಂದನೂ ಇನ್ವೆಸ್ಟ್ ಮಾಡ್ತಕ್ಕಂಥ ಅವಕಾಶಗಳು, ಅಷ್ಟೇ ಎಕ್ಸ್ಪೆನ್ಸ್ ರೇಷಿಯೋದಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥ ಎಷ್ಟೋ ಅದ್ಭುತವಾದಂಥ ಅವಕಾಶಗಳು ನಮ್ಮ ಎದುರುಗಡೆಗಿದೆ. Because ಅದರಲ್ಲಿ ರಿಕ್ವೈರ್ಡ್ ಇರತಕ್ಕಂತಹ ಎಫರ್ಟ್ ಅವರಿಗೆ ಕಡಿಮೆ ಇರುತ್ತೆ. ಸೊ ಹಾಗಾಗಿ ಕಡಿಮೆ ಎಕ್ಸ್ಪೆನ್ಸ್ ರೇಷಿಯೋದಲ್ಲಿ ನಾವು ಇನ್ವೆಸ್ಟ್ ಮಾಡ್ಬೋದು. ಆ್ಯಂಡ್ ಇನ್ ಕೇಸ್ ನೀವು ಕಂಪ್ಲೀಟ್ ಬಿಗಿನರ್ ಇದ್ದೀರಾ ಅಂತಂದ್ರೆ ಈ ವಿಚಾರವನ್ನು ಕೂಡ ಕರೆಕ್ಟಾಗಿ ಗಮನ ಕೊಡಿ ಇನ್ವೆಸ್ಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಎಸ್ಪೆಷಲಿ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ. ಇದನ್ನು ಸುಮಾರು ಕಡೆಗೆ ನಾನು ಹೇಳಿದ್ದೀನಿ, ಇನ್ನೂ ಒಂದ್ಸತಿ ನಾನು ರಿಪೀಟ್ ಮಾಡ್ತೀನಿ. Because ತುಂಬ ಜನಗಳು ಇವತ್ತಿಗೂ ಕೂಡ ನನಗೆ ಸಿಗ್ತಕ್ಕಂಥವ್ರು ಎಲ್ಲ ಹೊರಗಡೆ ಹೋದಾಗ ಸಿಕ್ಕರು ಕೂಡ ಈ ಒಂದು ಮಿಸ್ಟೇಕನ್ನು ಅವ್ರು ಮಾಡ್ತಿರ್ತಾರೆ. ಏನಪ್ಪ, ಎರಡು ರೀತಿಯಾದಂತಹ ಮ್ಯೂಚುವಲ್ ಫಂಡ್ ಕೆಟಗರೀಸ್ಗಳು ಬರುತ್ತೆ, regular mutual funds and normal direct mutual ಫಂಡ್ಸ್ಗಳು ಅಂತ ಹೇಳ್ತಾರೆ. ಮುಂಚೆ ಸಿಚುವೇಶನ್ಸ್ಗಳಲ್ಲಿ ಟೆಕ್ನಾಲಜಿ ಇಷ್ಟೊಂದು ಚೆನ್ನಾಗಿರಲಿಲ್ಲ ಅಥವಾ ನಮ್ಗೆ ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ. ಈ ಒಂದು ಸಂದರ್ಭದಲ್ಲಿ ಇನ್ ಬಿಟ್ವೀನ್ ಮಿಡಲ್ ಮ್ಯಾನ್ಸ್ಗಳು ಇನ್ವಾಲ್ವ್ ಆಗೋರು, ಅವ್ರಿಗೂ ಸರ್ಟನ್ ಚಾರ್ಜಸ್ಗಳನ್ನು ಕೊಡಬೇಕಾಗಿತ್ತು ಫಂಡ್ಸ್ಗಳು. ಹಾಗಾಗಿ ಈ ಒಂದು ರೆಗ್ಯುಲರ್ ಫಂಡ್ಸ್ಗಳನ್ನು ಆ ಒಂದು ಸಂದರ್ಭದಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರು. ಡೈರೆಕ್ಟ್ ಮ್ಯೂಚುವಲ್ ಫಂಡ್ಸ್ಗಳು ಅವತ್ತಿನ ಸಿಚುವೇಶನ್ಸ್ಗಳಿಗೆ ನಮಗಿರಲಿಲ್ಲ as a individual investor. But ಇವತ್ತು ಟೆಕ್ನಾಲಜಿ ಬದಲಾಗಿದೆ, ಟೆಕ್ನಾಲಜಿ ಇವಾಲ್ವ್ ಆಗಿದೆ, ಪ್ರತಿಯೊಬ್ಬರ ಕೈಯಲ್ಲೂ ಸ್ಮಾರ್ಟ್ ಮೊಬೈಲ್ ಇದೆ. ಡೈರೆಕ್ಟ್ ಆಗಿ ಏನಕ್ಕೆ ನಾವು ಇನ್ವೆಸ್ಟ್ ಮಾಡಬಾರ್ದು, ಮಿಡಲ್ ಮ್ಯಾನ್ಸ್ಗಳನ್ನ ಏನಕ್ಕೆ ತೆಗಿಬಾರ್ದು, because easily ನಾವು ಇನ್ವೆಸ್ಟ್ ಮಾಡ್ಬೋದಲ್ವಾ ಡೈರೆಕ್ಟ್ ಆಗಿ ಹೋಗಿ ಅಂತಕ್ಕಂಥ ಅವಕಾಶಗಳು ಬಂದಾಗ ಡೈರೆಕ್ಟ್ ಮ್ಯೂಚುವಲ್ ಫಂಡ್ಸ್ಗಳು ಇವತ್ತಿನ ಸಿಚುವೇಶನ್ಸ್ಗಳಿಗೆ ಫೇಮಸ್ ಆಗ್ತಿದೆ. ಏನಿದ್ರಲ್ಲಿ ಮೇಜರ್ ಡಿಫರೆನ್ಸ್ ಆಗುತ್ತೆ? ಫಾರ್ ಎಕ್ಸಾಂಪಲ್, ನಾನಿಲ್ಲಿ ಇದನ್ನು ಯಾವುದೇ ರೀತಿ ಅಂತ ಕನ್ಸಿಡರೇಷನ್ ಅಥವಾ ರೆಕಮೆಂಡೇಶನ್ ಅಂತ ಅನ್ಕೊಳ್ಳೋಕೆ ಹೋಗ್ಬಿಡಿ. ಎಕ್ಸಾಂಪಲ್ಗೆ ತೋರಿಸ್ತಾ ಇರೋದು JM flexi cap fund ಅಂತಕ್ಕಂತಹ ರೆಗ್ಯುಲರ್ ಪ್ಲಾನಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರಾ ಅಂತ ಅಂದರೆ ನಿಮಗೆ 1.77%ನಷ್ಟು ಎಕ್ಸ್ಪೆನ್ಸ್ ರೇಷಿಯೋ ಆಗುತ್ತೆ. ವೆರಿನ್ ಸೇಮ್ ಅದೇ ಫ್ಲೆಕ್ಸಿ ಕ್ಯಾಪು, ಅದೇ ಮ್ಯೂಚುವಲ್ ಫಂಡು, ಅದೇ AMC ಎಲ್ಲ ಅದೇ ಅಂತ ಅನ್ಕೊಂಡ್ರು ಕೂಡ ಈ ರೆಗ್ಯುಲರ್ ಬದಲು ಡೈರೆಕ್ಟ್ ಮ್ಯೂಚುವಲ್ ಫಂಡ್ ನಾವು ನೋಡ್ತೀವಿ ಅಂತಂದರೆ, ಡೈರೆಕ್ಟ್ ಎಕ್ಸ್ಪೆನ್ಸ್ ರೇಷಿಯೋ ನೋಡ್ತೀವಿ ಅಂತಂದರೆ it is 0.47%. ಅಂದರೆ ನಿಯರ್ಲಿ 1.3%ನಷ್ಟು ನೀವು ಎಕ್ಸ್ಪೆನ್ಸ್ ರೇಷಿಯೋನ ಕಡಿಮೆ ಮಾಡ್ಕೊಂಡ್ರಿ. ಇದರಲ್ಲಿ ಏನು ಮೇಜರ್ ಡಿಫ್ರೆನ್ಸ್ ಆಗುತ್ತೆ ಒಂದ್ಸತಿ ಲೆಕ್ಕ ಹಾಕ್ಬಿಟ್ಟೆ ನೋಡ್ಬಿಡೋಣ. ಫಾರ್ ಎಕ್ಸಾಂಪಲ್, ಇಮ್ಯಾಜಿನ್ ನೀವೊಂದು 10 ಲಕ್ಷ ಇನ್ವೆಸ್ಟ್ ಮಾಡಿದಿರಾ ಅಂತ ಅನ್ಕೊಳ್ಳೋಣ. ನಾನು ಜಸ್ಟ್ ಎಕ್ಸಾಂಪಲ್ಗೆ ಹೇಳ್ತಾ ಇರೋದು. ಒಂದು 15%ನಷ್ಟು ರಿಟರ್ನ್ ಬಂದಿದೆ ಅಂತ ಅನ್ಕೊಳ್ಳೋಣ. ನೀವು ರೆಗ್ಯುಲರ್ ಪ್ಲಾನಲ್ಲಿ ಇನ್ವೆಸ್ಟ್ ಮಾಡಿದಿರಾ, 15% ರಿಟರ್ನ್ ಬಂದಿದೆ. ನೆಕ್ಸ್ಟ್ ಒಂದು 15 ವರ್ಷ ನೀವು ಇನ್ವೆಸ್ಟ್ ಮಾಡಿದ್ದೀರಾ ಅಂತ ಅನ್ಕೊಳ್ಳೋಣ. ಎಕ್ಸಾಂಪಲ್ಗೆ ಹೇಳ್ತಿರೋದು, ಒಂದು 15 ವರ್ಷ ಇನ್ವೆಸ್ಟ್ ಮಾಡಿದ್ದೀರಾ. ಈ ಸಿಚುವೇಶನಲ್ಲಿ ನೀವು ಇನ್ವೆಸ್ಟ್ ಮಾಡಿರೋ 10 ಲಕ್ಷಕ್ಕೆ 71 ಲಕ್ಷದಷ್ಟು ಎಸ್ಟಿಮೇಟೆಡ್ ರಿಟರ್ನ್ ಇರುತ್ತೆ, because longer ಡ್ಯೂರೇಷನ್ಗೆ ನೀವು ಇನ್ವೆಸ್ಟ್ ಮಾಡಿದ್ದೀರಾ. And total value included investment amount ಎಲ್ಲ ನೋಡ್ತೀವಿ ಅಂತಂದರೆ ಅರೌಂಡ್ 81,37,000ದಷ್ಟು ರಿಟರ್ನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು 15%ನಷ್ಟು ರಿಟರ್ನ್ ಬಂದರೆ. ಎಕ್ಸ್ಪೆನ್ಸ್ ರೇಷಿಯೋದಲ್ಲಿ ನೀವು 1% ಉಳ್ಸೋಕ್ಕಾಗುತ್ತೆ ಅಂತಂದ್ರೂ ಕೂಡ ಇಮ್ಯಾಜಿನ್ 15% ಬದಲು ಇದನ್ನು 16%ಗೆ ತೊಗೊಂಡು ಹೋಗ್ಬೋದು, because 1% automatically expense ರೇಷಿಯೋದಲ್ಲಿ ನೀವು ಕಡಿಮೆ ಮಾಡ್ತಿದ್ದೀರಾ, which means 1% ನಿಮಗೆ ಬೆನಿಫಿಟ್ ಆಗ್ತಾ ಇದೆ. You can see 92 ಲಕ್ಷಕ್ಕೆ ಅದು ಹೊರಟೋಯ್ತು. 84ರಲ್ಲಿ 92ರಲ್ಲಿ 8ರಿಂದ 10 ಲಕ್ಷ ಡಿಫ್ರೆನ್ಸ್. ಈ ಒಂದು 8ರಿಂದ 10 ಲಕ್ಷ ಡಿಫ್ರೆನ್ಸ್ ಏನಿದೆಯೋ ಈ ರೀತಿಯಾದಂಥ ಇನ್ವೆಸ್ಟ್ಮೆಂಟ್ ಡಿಫ್ರೆನ್ಸ್ಗಳು ಮಿಡಲ್ ಮ್ಯಾನ್ಸ್ಗಳಿಗೆ ಹೋಗುತ್ತೆ. ಸಪೋಸ್ ನೀವೇನಾದರೂ ಡೈರೆಕ್ಟ್ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಿಲ್ಲ ಅಂತಂದ್ರೂ ಕೂಡ, ಇಂಡೆಕ್ಸ್ ಮ್ಯೂಚುವಲ್ ಫಂಡ್ಸ್ಗಳಲ್ಲೂ ಕೂಡ ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತಂದರೆ ಡೈರೆಕ್ಟ್ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಮಾತ್ರ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ. ಅದು ನೀವು ಗ್ರೋ ಮೂಲಕ ಇನ್ವೆಸ್ಟ್ ಮಾಡ್ತಿರೋ ಅಥವಾ ZERODHA ಮೂಲಕ ಇನ್ವೆಸ್ಟ್ ಮಾಡ್ತಿರೋ, ಯಾವುದೇ ಇನ್ವೆಸ್ಟ್ಮೆಂಟ್ ಪ್ಲಾಟ್ಫಾರ್ಮಲ್ಲಿ ನೀವು ಇನ್ವೆಸ್ಟ್ ಮಾಡ್ತಾ ಇದ್ರು ಕೂಡ make sure you're investing in direct mutual funds. ಇವಾಗ ಮೇನ್ ಕೋರ್ ಪಾರ್ಟ್ ಏನಪ್ಪಾ ಅಂತಂದ್ರೆ ಯಾವ ರೀತಿ ನೀವು ಇನ್ವೆಸ್ಟ್ಮೆಂಟ್ ಜರ್ನಿನ ಸ್ಟಾರ್ಟ್ ಮಾಡ್ಬೋದು index investing ಅಲ್ಲಿ ಅಂತ ಹೇಳ್ತೀವಿ ಅಂದ್ರೆ, ಮೊದಲನೇದು ನಿಮ್ಮ ಹತ್ರ ಡಿಮ್ಯಾಟ್ ಅಂಡ್ ಟ್ರೇಡಿಂಗ್ ಅಕೌಂಟ್ ಇರಬೇಕು. ಸೊ ಮ್ಯೂಚುವಲ್ ಫಂಡ್ ಆಫರ್ ಮಾಡ್ತಾ ಇರತಕ್ಕಂತಹ ಡಿಮ್ಯಾಟ್ ಅಂಡ್ ಟ್ರೇಡಿಂಗ್ ಅಕೌಂಟ್ ಇದ್ರೆ ಒಳ್ಳೆಯದು. ಐಡಿಯಲಿ ZERODHA and Groww ಹಾಗೆ ಇನ್ನೂ ಮೇಜರ್ ಪ್ಲಾಟ್ಫಾರ್ಮ್ಸ್ಗಳಿದೆ. But Zerodha is what personally most of the ಜನಗಳು ಆಕ್ಟಿವ್ಲಿ ಯೂಸ್ ಮಾಡ್ತಕ್ಕಂತಹ ಒಂದು ಸಿಚುವೇಶನ್ಸ್ಗಳಿದೆ. ಬರೀ ಇನ್ವೆಸ್ಟಿಂಗ್ ನೀವು ಮಾಡ್ತೀರಾ ಅಂತಂದರೆ Groww is also one of the best platforms. ಇದೆರಡರ ಲಿಂಕ್ ಏನಿದೆಯೋ ಡಿಸ್ಕ್ರಿಪ್ಷನ್ ನಾನು ಕೊಟ್ಟಿರ್ತೀನಿ, ಅದನ್ನು ಉಪಯೋಗಿಸ್ಕೊಳ್ಳೋದ್ರ ಮೂಲಕ ನಿಮ್ಮ ಡಿಮ್ಯಾಟ್ ಅಂಡ್ ಟ್ರೇಡಿಂಗ್ ಅಕೌಂಟನ್ನು ನೀವು ಓಪನ್ ಮಾಡ್ಕೊಳ್ಬೋದು. This is the first step. ಜೆರೋದಾದಲ್ಲಿ ಏನಾಗುತ್ತೆ, ಕಾಯಿನ್ ಅಂತಕ್ಕಂತಹ ಇನ್ನೊಂದು ಅಪ್ಲಿಕೇಶನ್ ಇದೆ, ಮ್ಯೂಚುವಲ್ ಫಂಡ್ಗೆ ಅಂತಲೇ ಡಿಸೈನ್ ಆಗಿರ್ತಕ್ಕಂಥ ಅಪ್ಲಿಕೇಶನ್. ಅದರಲ್ಲಿ ಹೋಗಿ ನೀವು ಎಕ್ಸ್ಪ್ಲೋರ್ ಮಾಡ್ಬೋದು ಡಿಫ್ರೆಂಟ್ ಡಿಫ್ರೆಂಟ್ ಮ್ಯೂಚುವಲ್ ಫಂಡ್ ಆಪ್ಷನ್ಸ್ಗಳನ್ನು. ಆ್ಯಂಡ್ ವೆರಿ ಇಂಟ್ರೆಸ್ಟಿಂಗ್ ಥಿಂಗ್ ಏನು ಅಂತಂದರೆ, ಮೋಸ್ಟ್ ಆಫ್ the mutual ಫಂಡ್ಸ್ಗಳು ಅಥವಾ ಮೆಜಾರಿಟಿ ಆಫ್ the mutual ಫಂಡ್ಸ್ಗಳಲ್ಲಿ ಕೊಡ್ತಾ ಇರತಕ್ಕಂಥದ್ದು ಡೈರೆಕ್ಟ್ ಮ್ಯೂಚುವಲ್ ಫಂಡ್ಸ್ಗಳೇ ಆಗಿರುತ್ತೆ. ಸೊ ಹಾಗಾಗಿ ಎಕ್ಸ್ಪೆನ್ಸ್ ರೇಷಿಯೋ ಬೈ ಡಿಫಾಲ್ಟ್ ನಿಮಗೆ ಕಡಿಮೆಗೆ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ಇಲ್ಲಿ ಗಮನಿಸ್ತಾ ಇರ್ಬೋದು, ಕಾಯಿನ್ ಬೈ ZERODHA ಅಂತಕ್ಕಂಥ coin.zerodha.com ಅಂತಕ್ಕಂಥ ವೆಬ್ಸೈಟ್ ಅಲ್ಲಿ ನಾನು ರೆಡಿ ಇದ್ದೀನಿ. ಬೇಸಿಕಲಿ ZERODHA ಅಕೌಂಟ್ ಅಥವಾ ಡಿಮ್ಯಾಟ್ ಅಂಡ್ ಟ್ರೇಡಿಂಗ್ ಅಕೌಂಟ್ ಇದ್ರೆ ಇದ್ರ ಮೂಲಕ ನೀವು ಇನ್ವೆಸ್ಟ್ ಮಾಡ್ಬೋದು ಸೇಮ್ ಲಾಗಿನ್ ಅಲ್ಲಿ. ಸೊ ಇದರಲ್ಲಿ ಮ್ಯೂಚುವಲ್ ಫಂಡ್ ಅಂತಕ್ಕಂಥ ಆಪ್ಷನ್ಗೆ ನಾನು ಹೋಗ್ತೀನಿ. ಸೊ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಸದ್ಯಕ್ಕೆ ಕಂಪ್ಯೂಟರಲ್ಲಿ, ಬಟ್ ಇವ್ರದ್ದು ಆ್ಯಪು ಕೂಡ ಅವೈಲೇಬಲ್ ಇದೆ, ಆ್ಯಪಲ್ಲೂ ಕೂಡ ನೀವು ಉಪಯೋಗಿಸ್ಬೋದು ಈ ಒಂದು ಮಾಹಿತಿಯನ್ನು. ಸೊ ಈ ಒಂದು ಸಿಚುವೇಶನ್ ಅಲ್ಲಿ ಇಲ್ಲಿ ಎಕ್ಸ್ಪ್ಲೋರ್ ಅಂತಕ್ಕಂಥ ಆಪ್ಷನ್ ಇದೆ ನೋಡಿ, ಮ್ಯೂಚುವಲ್ ಫಂಡ್ ಎಕ್ಸ್ಪ್ಲೋರ್ ಅಂತ ಕೊಟ್ಟರೆ equity, debt, hybrid, solution oriented, others ಈ ರೀತಿಯಂಥ ಡಿಫ್ರೆಂಟ್ ಕ್ಯಾಟಗರೀಸ್ಗಳ ಮೂಲಕನೂ ಫಿಲ್ಟರ್ ಔಟ್ ಮಾಡ್ಕೊಳ್ಬೋದು. ZERODHA ಕಡೆಯಿಂದನೇ ಆಫರ್ ಮಾಡ್ತಾ ಇರ್ತಕ್ಕಂಥ ಮ್ಯೂಚುವಲ್ ಫಂಡ್ಸ್ಗಳು ಇದರಲ್ಲಿದೆ. ಟ್ಯಾಕ್ಸ್ ಸೇವ್ ಆ ಕಡೆಗೆ ಹೋಗ್ಬಿಡಿ ದಯವಿಟ್ಟು, ELSS ಅಲ್ಲಿ ಇನ್ವೆಸ್ಟ್ ಮಾಡೋದು ಇವತ್ತಿನ ಸಿಚುವೇಶನ್ಸ್ಗೆ it make no sense. ಹಾಗಾಗಿ ಅದನ್ನು ನಾನು ತೋರಿಸ್ತಾ ಇಲ್ಲ. ಲೋ ಕಾಸ್ಟ್ ಇಂಡೆಕ್ಸ್ ಫಂಡ್ಗಳು ಅಂತ ಇದೆ ನೋಡಿ, I am interested in this. ಇದರಲ್ಲಿ ನಾವು ಚೆಕ್ ಮಾಡ್ತೀವಿ ಅಂತಂದ್ರೆ ಯಾವುದೇ ರೆಕಮೆಂಡೇಶನ್ಸ್ ಅಲ್ಲ ಇದು, ಜಸ್ಟ್ ಎಕ್ಸಾಂಪಲ್ಸ್ಗೆ ಎಕ್ಸ್ಪ್ಲೋರೇಷನ್ ಏನಿದೆಯೋ ಪಬ್ಲಿಕ್ ಅವೈಲೇಬಲ್ ಮಾಹಿತಿನ ತೋರಿಸ್ತಾ ಇರ್ತಕ್ಕಂಥದ್ದು. ಸೊ ಖುದ್ದಾಗೇನೆ ಅನಲೈಸ್ ಮಾಡಿ ಡಿಸಿಷನ್ಸ್ಗಳನ್ನ ತಗೊಳ್ಬೇಕು, ಪರ್ಸನಲ್ ರೆಕಮೆಂಡೇಶನ್ಸ್ ಅಂತ ಅನ್ಕೋಬೇಡಿ. ಈ ಫಾರ್ ಎಕ್ಸಾಂಪಲ್ HDFC Nifty 50 index fund ಅಂತಕ್ಕಂಥದ್ದು ಹೆಸರಲ್ಲೇ ಇದೆ, HDFC ಅವರು ಆಫರ್ ಮಾಡ್ತಾ ಇರ್ತಕ್ಕಂತಹ ಮ್ಯೂಚುವಲ್ ಫಂಡ್. ಎರಡನೇದ್ದು ಎಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಅನ್ನೋದು ಇಲ್ಲೇ ಗೊತ್ತಾಗ್ಬಿಡುತ್ತೆ ನಮಗೆ. nifty 50ಯಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಇವರು, ಅಂದರೆ ಟಾಪ್ 50 ಕಂಪನೀಸ್ಗಳು, ಭಾರತದ ಟಾಪ್ 50 ಕಂಪನೀಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಇಂಡೆಕ್ಸ್ ಫಂಡ್ ಅಂತಕ್ಕಂಥದ್ದನ್ನ ಇದು ಇಂಡಿಕೇಟ್ ಮಾಡುತ್ತೆ, ಅಂದರೆ ಬೇಸಿಕಲಿ ಇಂಡೆಕ್ಸ್ ಫಂಡ್ ಆಗಿರುತ್ತೆ. ಸೊ ಹಾಗಾಗಿ TER total expense ratio ಏನಿದೆಯೋ 0.2% ಮಾತ್ರ. ಸೊ ಈ ರೀತಿಯಾದಂಥ ಅವಕಾಶಗಳು ಇಲ್ಲಿದೆ, ನೀವು ಗಮನಿಸಬಹುದು, ಒಂದಕ್ಕೊಂದು ಕಂಪೇರ್ ಕೂಡ ಮಾಡ್ಬೋದು ನೀವು. ICICI ಪ್ರುಡೆನ್ಷಿಯಲ್ನವರು ಆಫರ್ ಮಾಡ್ತಾ ಇರತಕ್ಕಂಥ Nifty 50 index fund 0.19% expense ratio ಇದೆ. ಆ್ಯಂಡ್ 20,000 ಕೋಟಿಗಳಷ್ಟು ಅಮೌಂಟನ್ನು ಮ್ಯಾನೇಜ್ ಮಾಡ್ತಾ ಇರತಕ್ಕಂತಹ ಮ್ಯೂಚುವಲ್ ಫಂಡ್ಸ್ಗಳಿದೆಲ್ಲ, ತುಂಬ ದೊಡ್ಡ ಸೈಜ್ ಇರತಕ್ಕಂಥ ಮ್ಯೂಚುವಲ್ ಫಂಡ್ಸ್ಗಳು. And HDFC BSE Sensex index fund ಅಂದರೆ ಹೆಸರು ಹೇಳೋ ಪ್ರಕಾರ ಟಾಪ್ 30 ಕಂಪನೀಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ, 0.2% ಎಕ್ಸ್ಪೆನ್ಸ್ ರೇಷಿಯೋ ಇರುತ್ತೆ. ಯಾವುದೋ ಒಂದು ಪರ್ಟಿಕ್ಯುಲರ್ ಇನ್ಫಾರ್ಮೇಷನ್, ಫಾರ್ ಎಕ್ಸಾಂಪಲ್ ನೋಡಿ, Motilal Oswal Nifty 500 index fund ಅಂತಕ್ಕಂಥದ್ದು ಟಾಪ್ 500 ಕಂಪನೀಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಎಕ್ಸ್ಪೆನ್ಸ್ ರೇಷಿಯೋ 0.17 ಇರುತ್ತೆ. ಗ್ರೋತ್ ಓರಿಯೆಂಟೆಡ್ ಇಂಡೆಕ್ಸ್ ಮ್ಯೂಚುವಲ್ ಫಂಡ್ಗಳಲ್ಲಿ ಬರುತ್ತೆ. ಇದನ್ನು ನಾನು ಕ್ಲಿಕ್ ಮಾಡಿದೆ ಅಂತ ಅಂದರೆ ಇಲ್ಲಿ ಗಮನಿಸ್ಬೋದು ಸುಮಾರು ರೀತಿಯಂಥ ಒಂದು ಅವಕಾಶಗಳಿದೆ. ಮ್ಯಾಕ್ಸಿಮಮ್ ಅಂತ ಅಂದರೆ 2020ಯಿಂದ ಓಪನ್ ಆಗಿರತಕ್ಕಂತಹ ಅಥವಾ 2020ಯಿಂದ ಲಾಂಚ್ ಆಗಿರ್ತಕ್ಕಂಥ ಮ್ಯೂಚುವಲ್ ಫಂಡ್.
ಕರೆಂಟ್ NAV, current ಬೆಲೆ ಎಷ್ಟಿದೆ? 26 ರೂಪಾಯಿ ಇದೆ. CAGR ಒಂದು ವರ್ಷದಲ್ಲಿ 4.51%. ಮಾರ್ಕೆಟ್ ಅಷ್ಟೊಂದು ಚೆನ್ನಾಗಿ ಪರ್ಫಾರ್ಮ್ ಆಗಿಲ್ಲ ಟೋಟಲ್ ಮಾರ್ಕೆಟ್. ಬಟ್ ಲಾಸ್ಟ್ 5 ವರ್ಷದ ಡೀಟೇಲ್ಸ್ ನೀವು ನೋಡ್ತೀರಾ ಅಂತಂದರೆ 23.41%ನಷ್ಟು ಆವ್ರೇಜ್ ಆಗಿ ವರ್ಷದಿಂದ ವರ್ಷಕ್ಕೆ ಗ್ರೋತನ್ನು ಹೂಡಿಕೆದಾರರಿಗೆ ತಂದುಕೊಟ್ಟಿರುತ್ತೆ. ಸೊ ಲಾಂಗರ್ ಡ್ಯೂರೇಷನಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರಾ ಈ ರೀತಿಯಂಥ ಇನ್ವೆಸ್ಟ್ಮೆಂಟ್ಸ್ಗಳಲ್ಲಿ ಅಂತಂದರೆ ಕಡಿಮೆ ಎಕ್ಸ್ಪೆನ್ಸ್ ರೇಷಿಯೋದಲ್ಲಿ ಜಾಸ್ತಿ ರಿಟರ್ನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥ ಪಾಸಿಬಿಲಿಟೀಸ್ಗಳಿರುತ್ತೆ. ಸೊ ಕಾಯಿನ್ನಲ್ಲಿ ನೀವು ಇದಿದ ನಿಮಗೆ ಯಾವ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ನೋದು ನಿಮ್ಗೆ ಗೊತ್ತಾಯಿತು ಅಂತಂದರೆ, ಫಾರ್ ಎಕ್ಸಾಂಪಲ್ ಕಂಪೇರಿಂಗ್ ಆಪ್ಷನ್ ಕೂಡ ಕೊಟ್ಟಿದ್ದಾರೆ ನೋಡಿ. ಫಾರ್ ಎಕ್ಸಾಂಪಲ್ ಇದಕ್ಕೆ let's imagine Nifty 50 index fund ಯಾವುದೋ UTI Nifty 50 index fund ಅಂತ ಅದನ್ನು ನಾನು ಕಂಪೇರ್ ಮಾಡ್ತಾ ಇದ್ದೀನಿ. ಎರಡಕ್ಕೂ ಕಂಪೇರ್ ಮಾಡಿಕೊಂಡು ಚೆಕ್ ಮಾಡ್ಬೋದು. ಅದ್ರ ರಿಲೇಟೆಡ್ ಈಗ ನೋಡಿ, ಮಿನಿಮಮ್ ಇನ್ವೆಸ್ಟ್ಮೆಂಟ್ ಅಮೌಂಟ್ ಇದರಲ್ಲಿ 500 ರೂಪಾಯಿ ಇದೆ, ಇದರಲ್ಲಿ 1000 ರೂಪಾಯಿ ಇದೆ. ಸೊ ಪ್ರಾಡಕ್ಟ್ ಕಂಪ್ಯಾರಿಸನ್ ಹೇಗೆ ಮಾಡ್ತೀವೋ ನಾವು ಆನ್ಲೈನಲ್ಲಿ, ಅದೇ ರೀತಿ ಮ್ಯೂಚುವಲ್ ಫಂಡ್ಸ್ಗಳ ಕಂಪ್ಯಾರಿಸನ್ ಕೂಡ ಇದರಲ್ಲಿ ಮಾಡ್ಬೋದು ನೀವು. ಸ್ಕೀಮ್ಸು ಸಬ್ ಸ್ಕೀಮಲ್ಲಿ ಇಂಡೆಕ್ಸ್ ಫಂಡ್ ಅಂತ ಆಗುತ್ತೆ. ಎಷ್ಟು AUM handle ಮಾಡ್ತಾ ಇದ್ದಾರೆ, ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ ಎಷ್ಟಿದೆ ಅವ್ರದ್ದು, ಆಮೇಲೆ ಕರೆಂಟ್ ರಿಟರ್ನ್, ಹಾಗೆ 2 ವರ್ಷದ ರಿಟರ್ನ್, 3 ವರ್ಷದ ರಿಟರ್ನ್, ಏನೆಲ್ಲ ರಿಟರ್ನ್ಸ್ಗಳನ್ನ ಕೊಟ್ಟಿದೆ, ಲಾಂಚ್ ಡೇಟ್ ಯಾವುದು, ಎಕ್ಸಿಟ್ ಲೋಡ್ ಎಷ್ಟಿದೆ. This is also important. Exit load ಅಂತಕ್ಕಂಥದ್ದು ಬರುತ್ತೆ. Mutual fund related separate detailed tutorial ನಮ್ದಿದೆ, ಅದರಲ್ಲೆಲ್ಲ ರೇಷಿಯೋಸ್ಗಳನ್ನು ಕೂಡ ನಾವು ಎಕ್ಸ್ಪ್ಲೇನ್ ಮಾಡಿರ್ತೀವಿ. ಈ ವಿಡಿಯೋ ಆದಮೇಲೆ ನೀವು ನೋಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ನಾನು ಕೊಡ್ತೀನಿ, ಅಥವಾ ಈ ವಿಡಿಯೋದ ಲಾಸ್ಟಲ್ಲಿ ನಾನು ಶೇರ್ ಮಾಡ್ತೀನಿ ಲಿಂಕನ್ನು. ಎಕ್ಸ್ಪೆನ್ಸ್ ರೇಷಿಯೋ ಎಷ್ಟಿದೆ, ಯಾರು ಫಂಡ್ ಮ್ಯಾನೇಜರು, ಎಲ್ಲವನ್ನು ಒಂದು ಗ್ಲಿಮ್ಸಲ್ಲಿ ಕಂಪೇರ್ ಮಾಡಿ ನಾವು ಚೆಕ್ ಮಾಡ್ಬೋದು. ಮಲ್ಟಿಪಲ್ ಮ್ಯೂಚುವಲ್ ಫಂಡ್ಸ್ಗಳನ್ನ ಇದರಲ್ಲಿ ಆ್ಯಡ್ ಮಾಡಿ ಕಂಪೇರ್ ಮಾಡಿ ಡಿಸಿಷನ್ಸ್ಗಳನ್ನ ತೊಗೊಳ್ಬೋದು. ಆ್ಯಂಡ್ ಒಂದು ಸತಿ ನೀವು ಡಿಸೈಡ್ ಆದಮೇಲೆ ಯಾವ ಇಂಡೆಕ್ಸ್ ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡಬೇಕು. ಈಗ ಫಾರ್ ಎಕ್ಸಾಂಪಲ್ ನಾನು ಮತ್ತೆ ಎಕ್ಸ್ಪ್ಲೋರ್ಗಂತ ಹೋದರೆ ಬರೀ ಇಕ್ವಿಟಿ ಅಷ್ಟೇ ಅಲ್ಲ, ಡೆಟ್ ರಿಲೇಟೆಡ್ ಮ್ಯೂಚುವಲ್ ಫಂಡ್ಸ್ಗಳಿದೆ, ಹೈಬ್ರಿಡ್ ಅಂತ ಅಂದರೆ ಮಿಕ್ಸ್ಡ್ ಇರ್ತಕ್ಕಂಥ ಮ್ಯೂಚುವಲ್ ಫಂಡ್ ಇದೆ. ಫಾರ್ ಎಕ್ಸಾಂಪಲ್ ಹೈಬ್ರಿಡ್ ಅಂತ ಹೋದರೆ ಇದರಲ್ಲಿ any arbitrage, dynamic asset allocation, multi asset allocation, equity savings, ಸುಮಾರು ರೀತಿಯಾದಂಥ ಕೆಟಗರೀಸ್ಗಳು ಬರುತ್ತೆ. ಇದ್ರ ಬಗ್ಗೆ ಬರ್ತಕ್ಕಂಥ ದಿನಗಳಲ್ಲಿ ಒಂದೊಂದೇ ಕೆಟಗರೀಸ್ಗಳ ಬಗ್ಗೆ ಸಪ್ರೇಟಾಗಿ ಟ್ಯುಟೋರಿಯಲ್ ಮಾಡೋಣ ಅಂತಕ್ಕಂಥ ಪ್ಲಾನ್ ಇದೆ. ಡೆಫಿನೆಟ್ಲಿ ಮಾಡೋಕೆ ಹೋಗ್ತಾ ಇದೀವಿ ನಾವು, but I'm just giving you an idea. So ಇದರಲ್ಲಿ ನೀವು ನೋಡ್ತೀರಾ ಅಂತಂದರೆ ಮಲ್ಟಿಪಲ್ ಆಪ್ಷನ್ಸ್ಗಳು, ಈಗ ಸೊಲ್ಯೂಷನ್ ಓರಿಯೆಂಟೆಡ್ ಅಂತಕ್ಕಂತಹ ಡಿಫ್ರೆಂಟ್ ಆಪ್ಷನ್ ಇದೆ. ಅದರ ರಿಲೇಟೆಡ್ ನೋಡ್ತೀರಾ ಅಂತ ಅಂದರೆ ಅದರ್ಸ್ಗಳಲ್ಲಿ ಮತ್ತೆ ಬೇರೆ ಬರುತ್ತೆ. ಸ್ಮಾರ್ಟ್ ಬೀಟಾ ಅಂತಕ್ಕಂತಹ ಇಂಡೆಕ್ಸ್, ಇದು ಕೂಡ ಇಂಡೆಕ್ಸ್ ಫಂಡ್ಗಳೇ ಸ್ಟ್ರಾಟಜಿ ಬೇಸಿಸಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥ. ಈಗ ಫಾರ್ ಎಕ್ಸಾಂಪಲ್ ನೋಡಿ, UTI Nifty 200 momentum index ಅಂತಕ್ಕಂಥದ್ದು ಏನಿದೆಯೋ ಲಾಸ್ಟ್ ಒಂದು ವರ್ಷದಲ್ಲಿ ಮೇಜರ್ ಹೊಡೆತ ತಿಂದಿದೆ, ಇಲ್ಲ ಅಂತಲ್ಲ. But if you look at the 5 year returns, for example 3 years return, ಇದು ಕೂಡ ಅಷ್ಟೇ 23-24%ನಷ್ಟು ಕಂಪೌಂಡೆಡ್ ಗ್ರೋತನ್ನು ವರ್ಷದಿಂದ ವರ್ಷಕ್ಕೆ ಹೂಡಿಕೆದಾರರಿಗೆ ಕೊಟ್ಟಿರುತ್ತೆ. ಎಕ್ಸ್ಪೆನ್ಸ್ ರೇಷಿಯೋ ಸ್ವಲ್ಪ ಈ ರೀತಿಯಂಥ ಸ್ಮಾರ್ಟ್ ಬೀಟಾ ಫಂಡ್ಸ್ಗಳಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ. ಮಲ್ಟಿಪಲ್ ವೇರಿಯೇಷನ್ಸ್ಗಳಿದೆ, ಬಟ್ ಮೋಸ್ಟ್ ಆಫ್ the ಫಂಡ್ಸ್ಗಳಲ್ಲಿ ಏನು ತೋರಿಸ್ತಾ ಇದೀನೋ ನಾನು ಅದೆಲ್ಲ ಇಂಡೆಕ್ಸ್ ಫಂಡ್ಗಳು ಅಂತ ಕನ್ಸಿಡರ್ ಆಗುತ್ತೆ. ಇದರಲ್ಲಿ ಇನ್ವೆಸ್ಟ್ ಮಾಡೋದ್ರ ಮೂಲಕ ಕಡಿಮೆ ಎಕ್ಸ್ಪೆನ್ಸ್ ರೇಷಿಯೋದಲ್ಲಿ ಬೆಟರ್ ರಿಟರ್ನ್ನ ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥ ಪಾಸಿಬಿಲಿಟಿ ಇದೆ. ಯಾವ ರೀತಿ ಇದರಲ್ಲಿ ಇನ್ವೆಸ್ಟ್ ಮಾಡ್ಬೋದು ಒಂದ್ಸತಿ ಮೊಬೈಲಲ್ಲಿ ನೋಡ್ಬೋಣ, because ಮೊಬೈಲಲ್ಲಿ ತುಂಬ ಜನಗಳು ಯೂಸ್ ಮಾಡ್ತಾರೆ. ಕಾಯಿನ್ ಅಂತಕ್ಕಂಥ ಅಪ್ಲಿಕೇಶನ್ ನಾನು ಇಲ್ಲಿ ಓಪನ್ ಮಾಡ್ಕೊಂಡಿದ್ದೀನಿ. ಲಾಗಿನ್ ಕೂಡ ಬೈ ಡಿಫಾಲ್ಟ್ ಆಗಿರುತ್ತೆ. ಒಂದ್ಸತಿ ಲಾಗಿನ್ ಅಕೌಂಟ್ ಎಲ್ಲ ಲಾಗಿನ್ ಆದಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ. For example, let's say I want to invest in a large cap mutual fund. ಇದು ಯಾವುದೋ ಒಂದು ಪರ್ಟಿಕ್ಯುಲರ್ ರ್ಯಾಂಡಮ್ ಕಂಪ್ನಿ ನಾನು ತೊಗೊಳ್ತೀನಿ. ICICI Prudential large cap fund ಅಂತ ತೋರಿಸ್ತಾ ಇದೆ. ಇದರಲ್ಲೂ ಕೂಡ ಎಕ್ಸಿಟ್ ಲೋಡ್ ಎಷ್ಟಿದೆ, ಎಕ್ಸ್ಪೆನ್ಸ್ ರೇಷಿಯೋ ಏನಿದೆ, ಇದೆಲ್ಲ ನಮ್ಗೆ ಕಾಣುತ್ತೆ. Let's not take this because ಅದು ಆಕ್ಟಿವ್ ಮ್ಯೂಚುವಲ್ ಫಂಡ್ಗಳಲ್ಲಿ ಬರುತ್ತೆ.
Equity, debt, solution oriented, index fund ಅಂತ ಸರ್ಚ್ ಕೊಡ್ತೀನಿ ನಾನು. ಇಂಡೆಕ್ಸ್ ಫಂಡ್, ಓಕೆ, ಇದೆಯಾ? ಫ್ರಾಂಕ್ಲಿನ್, NSE, Bajaj Finserv, ಜೆರೋದಾದವ್ರದೇ ತೊಗೊಳ್ಳೋಣ. ZERODHA Nifty large mid cap 250 ಕಂಪ್ನೀಸ್ಗಳು, basically top 250 ಕಂಪ್ನೀಸ್ಗಳಲ್ಲಿ invest ಮಾಡ್ತಕ್ಕಂಥ ಮ್ಯೂಚುವಲ್ ಫಂಡ್ ಇದು. ಇದರಲ್ಲಿ ಲಾಗಿನ್ ಆಲ್ರೆಡಿ ಆಗಿರುತ್ತೆ. ನನ್ನ ಹತ್ರ ಅಕೌಂಟಲ್ಲಿ ಅಥವಾ ಬ್ಯಾಂಕ್ ಅಕೌಂಟಲ್ಲಿ ದುಡ್ಡಿದೆ. ಸಿಂಪ್ಲಿ ಬೈ ಅಂತ ಕೊಡ್ತೀನಿ ನಾನು. ಬೈ ಅಂತ ಕೊಟ್ಟಾದಮೇಲೆ ನಿಮ್ಮ ಇನ್ವೆಸ್ಟ್ಮೆಂಟ್ ಅಮೌಂಟ್ ಎಷ್ಟಿದೆ, ಫಾರ್ ಎಕ್ಸಾಂಪಲ್ 1000 ರುಪೀಸ್ ಇನ್ವೆಸ್ಟ್ ಮಾಡಬೇಕು ಅಥವಾ ಎಷ್ಟೋ ಒಂದು ಅಮೌಂಟ್ ಏನಿದೆಯೋ ಅದನ್ನ ಇಲ್ಲಿ ಕೊಡ್ತೀರಾ. ನಿಮ್ಮ ಅಮೌಂಟ್ ಏನಿದೆಯೋ ಅದನ್ನು ಕೊಡ್ತೀರಾ. ಕೊಟ್ಟು ಆದಮೇಲೆ ಕಂಡೀಷನಲ್ ಆರ್ಡರ್, ದಯವಿಟ್ಟು ಇದನ್ನು ಸೆಲೆಕ್ಟ್ ಮಾಡೋಕೆ ಹೋಗ್ಬೇಡಿ until unless you know how to use it. But most of the ಕೇಸಸಲ್ಲಿ ಇದು ಬೇಡ. ಏನು ಮಾರ್ಕೆಟಲ್ಲಿ ಅವೈಲೇಬಲ್ ಇದೆಯೋ ಅದೇ ಪ್ರೈಸ್ಗೆ ನಿಮ್ಗೆ ಸಿಗಲಿ ಅಂತಕ್ಕಂಥ ಉದ್ದೇಶ ನಿಮಗಿದೆ ಅಂತಂದರೆ ಇದನ್ನು ಅನ್ಟಿಕ್ ಮಾಡಿ, ಟಿಕ್ ಮಾಡೋಕೆ ಹೋಗಬೇಡಿ. ಟಿಕ್ ಮಾಡಿದರೆ ನೀವು ಕಂಡೀಷನ್ ಬೇಸಿಸಲ್ಲಿ ಆರ್ಡರ್ ಹಾಕಿದಾಗೆ ಅಲ್ಲಿಗೆ ಪ್ರೈಸ್ ಬಂದರೆ ಮಾತ್ರ ನಿಮಗೆ ಎಕ್ಸಿಕ್ಯೂಟ್ ಆಗುತ್ತೆ. ಸೊ ನಾನು ಇದನ್ನು ಅನ್ಟಿಕ್ ಮಾಡ್ತಾ ಇದ್ದೀನಿ. ಮೂರು ರೀತಿಯಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಒಂದು, 1 ಲಕ್ಷದ ಒಳಗಡೆಗಿದೆ ಅಥವಾ 2 ಲಕ್ಷದ ಒಳಗಡೆಗಿದೆ ಅಮೌಂಟು ಅಂತಂದರೆ UPI ಮೂಲಕನೇ ಪೇ ಮಾಡ್ಬೋದು. UPI any app ನೀವು ಯೂಸ್ ಮಾಡ್ತಾ ಇರ್ತಕ್ಕಂಥದ್ದು, ಗೂಗಲ್ ಪೇ, ಫೋನ್ಪೇ ಎಲ್ಲನೂ ಅಪ್ಲಿಕೇಬಲ್ ಆಗುತ್ತೆ. ಆ್ಯಂಡ್ ರೀಸೆಂಟ್ಲಿ ಇವ್ರದೇ ಓನ್ ಆಗೇನೆ ಒಂದು UPI ಕೂಡ ಇಲ್ಲಿ ಕೊಟ್ಟಿರ್ತಾರೆ. UPI ID ನಿಮ್ಮದಿದೆ ಅಂತಂದರೆ ಆಟೋಮೆಟಿಕಲಿ ಇನ್ವೆಸ್ಟ್ ಮಾಡ್ಬೋದು. ಅಥವಾ ಬ್ಯಾಂಕ್ ಟ್ರಾನ್ಸ್ಫರ್ ಅವೈಲೇಬಲ್ ಇದೆ. ಯಾವ ರೀತಿ? ನೆಟ್ ಬ್ಯಾಂಕಿಂಗ್ ಮೂಲಕ ಅಥವಾ NEFT and RTGS. Net banking is most suitable, but ideally go with this. ಕಡಿಮೆ ಅಮೌಂಟ್ ಇದೆ ಅಂತಂದರೆ, because most of the ಸಿಚುವೇಶನ್ಸ್ಗಳಲ್ಲಿ 50,000, 1 ಲಕ್ಷ, 2 ಲಕ್ಷದ ಒಳಗಡೆ ಅಮೌಂಟ್ ಇದೆ ಅಂತಂದ್ರೆ ಈಸಿಲಿ UPI ಮೂಲಕನೇ ಮಾಡ್ಬೋದು. ಸೊ ನಾನೀಗೇನು ಮಾಡ್ತೀನಿ, ಇದನ್ನು ಸೆಲೆಕ್ಟ್ ಮಾಡ್ಕೊಂಡು ಬೈ ಅಂತ ಕೊಟ್ಟರೆ, ಸೊ ಇಲ್ಲಿ ಗಮನಿಸ್ತಾ ಇರ್ಬೋದು, ಇನ್ವೆಸ್ಟ್ ಮಾಡಲಾ ಅಂತ ಕೇಳ್ತದೆ. ಎಸ್, ಇನ್ವೆಸ್ಟ್ ಅಂತ ನಾನು ಕೊಡ್ತೀನಿ. ಒಂದು ಸತಿ ಆದಮೇಲೆ ಪೇ now ಅಂತ ಕೊಡುತ್ತೆ. ಮುಂಚೆ ಏನಾಗೋದು, ನಿಮ್ಮ ಡಿಮ್ಯಾಟ್ ಅಂಡ್ ಟ್ರೇಡಿಂಗ್ ಅಕೌಂಟಲ್ಲಿ ಇರ್ತಕ್ಕಂಥ ಹಣವನ್ನೇ ಇಟ್ಕೊಂಡು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥ ಅವಕಾಶ ಇತ್ತು. ಬಟ್ ಇವಾಗ ಡೈರೆಕ್ಟ್ ಬ್ಯಾಂಕ್ ಅಕೌಂಟಿಂದ ನೀವು ಇನ್ವೆಸ್ಟ್ ಮಾಡಬೇಕಾಗತ್ತೆ, ಎಸ್ಪೆಷಲಿ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ. ಸೊ ಇದಕ್ಕೆ ಪೇ now ಅಂತ ಕೊಡ್ತೀನಿ ನಾನು. ಪೇ now ಅಂತ ಕೊಟ್ಟ ತಕ್ಷಣನೇ ಇಲ್ಲಿ ಗಮನಿಸ್ತಾ ಇರ್ಬೋದು, "We found one account", because already ನಾನು UPI account link ಮಾಡ್ಕೊಂಡಿದ್ದೀನಿ. ಅದನ್ನು ಲಿಂಕ್ ಮಾಡ್ಕೊಂಡಿರೋ ಮೂಲಕ ಕೇಳ್ತಾ ಇದೆ direct proceed to pay. Proceed to pay ಆದಮೇಲೆ ನಿಮ್ಮ UPI ID, password ಏನಿರುತ್ತೋ ಅದನ್ನು ಕೇಳುತ್ತೆ. ಅದನ್ನು ಕೊಟ್ಟಾದಮೇಲೆ ನಿಮ್ಮ ಅಕೌಂಟ್ ಎಕ್ಸಿಕ್ಯೂಟ್ ಆಗುತ್ತೆ ಅಥವಾ ಈ ಒಂದು ಮ್ಯೂಚುವಲ್ ಫಂಡ್ ಏನಿದೆಯೋ ನೀವು ಬೈ ಮಾಡಿದಾಗೆ ಲೆಕ್ಕ ಆಗುತ್ತೆ. First index mutual funds, direct mutual ಫಂಡ್ಸಲ್ಲಿ invest ಮಾಡಬೇಕು ಅಂತ ಗೊತ್ತಾಯಿತು. ಡಿಮ್ಯಾಟ್ ಆ್ಯಂಡ್ ಟ್ರೇಡಿಂಗ್ ಅಕೌಂಟ್ ನಮ್ಮ ಹತ್ರ ಇರಬೇಕು. ಸೊ ಕಾಯಿನಿನ ಎಕ್ಸಾಂಪಲ್ ನಾನು ತೋರಿಸ್ದೆ. ಮೊಬೈಲ್ ಆ್ಯಪಿನ ಮೂಲಕನೇ ನಾವು ಇನ್ವೆಸ್ಟ್ ಮಾಡ್ಬೋದು. UPI ಮೂಲಕ ಅಪ್ ಟು 1-2 ಲ್ಯಾಕ್ ನಿಮ್ಮ ಬ್ಯಾಂಕಿನ ಒಂದು ಡಿಪೆಂಡೆನ್ಸಿ ಬೇಸಿಸಲ್ಲಿ ಡಿಫೈನ್ ಆಗುತ್ತೆ. ಐಡಿಯಲಿ 1 ಲಕ್ಷದ ಒಳಗಡೆ ಆರಾಮಾಗಿ UPI ಮೂಲಕನೇ ಪೇಮೆಂಟ್ ಮಾಡ್ಬೋದು. ನಿಮ್ಮ ಮ್ಯೂಚುವಲ್ ಫಂಡ್ ಯಾವುದು ಅಂತ ನೀವು ಸೆಲೆಕ್ಟ್ ಮಾಡಾದ್ಮೇಲೆ ಡೈರೆಕ್ಟ್ ಆಗಿ ಬಂದು ಇನ್ವೆಸ್ಟ್ ಮಾಡ್ತಕ್ಕಂಥ ಅವಕಾಶಗಳಿದೆ. ಒನ್ ಸ್ಮಾಲ್ ಟ್ಯೂನಿಂಗ್, ಒಂದೇ ಒಂದು ಸಣ್ಣ ಟ್ಯೂನಿಂಗ್ ಅನ್ನ ನೀವು ಮಾಡ್ಕೊಳ್ತೀರಾ ನಿಮ್ಮ ಇನ್ವೆಸ್ಟ್ಮೆಂಟ್ ಅಲ್ಲಿ ಅಂತಂದ್ರೂ ಕೂಡ ಅಜಗಜಾಂತರವಾದಂತಹ ವ್ಯತ್ಯಾಸವನ್ನ ನಮ್ಮ ರಿಟರ್ನ್ ಅಲ್ಲಿ ತಗೊಂಡು ಬರ್ಬೋದು. ಜಸ್ಟ್ ಬೈ ಶಿಫ್ಟಿಂಗ್ ರೆಗ್ಯುಲರ್ ಇಂದ ನಾರ್ಮಲ್ ಡೈರೆಕ್ಟ್ ಮ್ಯೂಚುವಲ್ ಫಂಡ್ಗೆ ಬರ್ತೀವಿ ಅಂತಂದ್ರೂ ಕೂಡ ಹ್ಯೂಜ್ ಅಮೌಂಟ್ ಅನ್ನು ನಾವು ಉಳಿಸ್ತಕ್ಕಂಥ ಪಾಸಿಬಿಲಿಟೀಸ್ಗಳಿದೆ. ಆದಷ್ಟು ಇದನ್ನ ಅಟ್ಲೀಸ್ಟ್ ಈ ಒಂದು ಇನ್ಫಾರ್ಮೇಷನ್ ಆದರೂ ತುಂಬಾ ಜನಕ್ಕೆ ತಲುಪಲಿ. ತುಂಬಾ ಜನಗಳು ಇವತ್ತಿನ ಸಿಚುವೇಶನ್ಸ್ಗೂ ಕೂಡ ರೆಗ್ಯುಲರ್ ಮ್ಯೂಚುವಲ್ ಫಂಡಲ್ಲೇ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. I hope index investing ಬಗ್ಗೆ ನಿಮಗೆ ಕ್ಲಾರಿಟಿ ಬಂದಿದೆ ಅಂತ ಅನ್ಕೊಳ್ತೀನಿ. ಏನಾದರೂ ಪ್ರಶ್ನೆಗಳು, ಸಲಹೆಗಳು ಅಥವಾ ಏನಾದರೂ ಡೌಟ್ಸ್ಗಳು ಸರ್ ಇದ್ರ ಬಗ್ಗೆ ಕವರ್ ಮಾಡಿ ಡೀಟೇಲ್ ಆಗಿ ನಾನು ಅರ್ಥ ಮಾಡ್ಕೊಳ್ಬೇಕು ಅಂತಕ್ಕಂಥ ಆಸಕ್ತಿ ನಿಮಗಿದೆ ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಆಸಕ್ತಿಯ ಬೇಸಿಸಲ್ಲಿ ನಾವು ಫರ್ದರ್ ಕಂಟೆಂಟ್ಸ್ಗಳನ್ನ ಡಿಫೈನ್ ಮಾಡ್ತೀವಿ. And very importantly, in case ನಿಮ್ಮೆಲ್ಲರೂ ಹೊಸಬರಾಗಿದ್ದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ಒಂದು ಅಪ್ಡೇಟ್ಸ್ಗಳೇನಿದೆ ನಮ್ಮ ಕಡೆಯಿಂದ ಬರ್ತಕ್ಕಂಥದ್ದು ಅದನ್ನು ನೀವು ಮಿಸ್ ಮಾಡ್ಕೊಳ್ಳಲ್ಲ. ಹಾಗೆ WhatsApp Channel ಇದೆ ನಮ್ಮದು ಸಪ್ರೇಟ್, ಅಲ್ಲೂ ಕೂಡ ಅಪ್ಡೇಟ್ಸ್ಗಳನ್ನ ಕೊಡ್ತಾ ಇರ್ತೀವಿ. ಸಪೋಸ್ ಕೆಲವೊಂದು ಸಿಚುವೇಶನ್ಸ್ಗಳಲ್ಲಿ ವಿಡಿಯೋ ಮೂಲಕ ಅಪ್ಡೇಟ್ ಆಗಿಲ್ಲ ಅಂತಂದ್ರೂ ಕೂಡ ರೆಗ್ಯುಲರ್ ಪೋಸ್ಟ್ಗಳನ್ನ ನಾನು ಅಲ್ಲಿ ಹಾಕ್ತಾ ಇರ್ತೀನಿ. ಅದನ್ನು ಮಿಸ್ ಮಾಡ್ಕೊಳ್ಬಾರ್ದು ಅಂತಂದ್ರೆ it is also free, link description ಇರುತ್ತೆ, ವಾಟ್ಸಪ್ಪು ಕೂಡ ನೀವು ಜಾಯ್ನ್ ಆಗ್ಬೋದು. Once again thank you so much for your valuable time. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.